ನಮಸ್ಕಾರ. ನಿಮಗೇನಾದರೂ ಪದೇ ಪದೇ ಅಜೀರ್ಣದ ಸಮಸ್ಯೆ ಆಗ್ತಿದೆಯಾ? ಇದಕ್ಕೆ ಬೇಸಿಕ್ಕಾಗಿ ಮನೆಯಲ್ಲಿ ನೀವು ಮಾಡ್ಕೋಬೇಕಾಗಿರುವ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸ್ ನಾಲ್ಕನ್ನು ಹೇಳ್ತೀನಿ. ಫಸ್ಟು, ಟೈಮ್ ತಕ್ಕದಂಗೆ ಹೊಟ್ಟೆ ಹಸುವಾದಾಗ ಊಟ ಮಾಡಿ. ಊಟ ಮಾಡುವಾಗ ಎಷ್ಟಾಗುತ್ತೋ ಅಷ್ಟು ಊಟ ಬಂದು ಬಿಸಿ ಇರಲಿ ಮತ್ತು ಅದರಲ್ಲಿ ಒಂದರಿಂದ ಎರಡು ಚಮಚದಷ್ಟು ತುಪ್ಪ ಸೇರಿಸಿ ಊಟ ಮಾಡಿ. ಎರಡನೇದಾಗಿ, ಹೊಟ್ಟೆ ತುಂಬ ಊಟ ಮಾಡಬೇಡಿ. ಅರ್ಧ ಹೊಟ್ಟೆಗೆ ಊಟ ಇರಬೇಕು, ಬಾಕಿ ಕಾಲು ಹೊಟ್ಟೆಯಷ್ಟು ನೀರಿನ ಅಂಶ ಇರಬೇಕು, ಬಾಕಿ ಕಾಲು ಹೊಟ್ಟೆಯಷ್ಟು ಖಾಲಿ ಇರಬೇಕು. ಆವಾಗ ನಿಮ್ಮ ಜೀರ್ಣಕ್ರಿಯೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಮೂರನೇದು, ಊಟ ಮಾಡಿದ ತಕ್ಷಣ ಒಂದು ನೂರು ಹೆಜ್ಜೆ ನಡೆಯೋ ಅಭ್ಯಾಸ ಇಟ್ಕೊಳ್ಳಿ. ಮಲ್ಗೋದಾಗಿರಲಿ ಕೂರೋದಾಗಿರಲಿ ಮಾಡಬೇಡಿ. ನಾಲ್ಕನೇದಾಗಿ, ಟೈಮ್ ತಕ್ಕದಂಗೆ ಊಟ ಮಾಡಿದ್ಮೇಲೆ ನಿಮಗೆ ಏನಾದರೂ ಕೆಲಸ ಮಾಡಬೇಕು ಅನ್ಸಿದ್ರೆ ಕೆಲಸ ಮಾಡಿ, ಬಟ್ ಮಲ್ಕೊಂಡು ನಿದ್ದೆ ಮಾಡೋದು ಅವಾಯ್ಡ್ ಮಾಡಿ. ಆ್ಯಂಡ್ ಟೈಮ್ ಟೈಮ್ ಪರವಾಗಿ ಕರೆಕ್ಟಾಗಿ ರಾತ್ರಿ ಹೊತ್ತಲ್ಲಿ ಬೇಗ ಊಟ ಮಾಡಿ ನಿದ್ದೆ ಮಾಡಿ. ಇದು ನಾಲ್ಕು ಟಿಪ್ಸನ್ನು ನೀವು ಫಾಲೋ ಮಾಡಿದ್ರೇ ಅಜೀರ್ಣದ ಸಮಸ್ಯೆಯಿಂದ ನೀವು ಆರಾಮಾಗಿ ಇರ್ಬೋದು. Thank you.